ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ. ಗುರುವನ್ನು ನಂಬಿದರೆ, ಬಾಬಾರವರನ್ನು ನಂಬಿದರೆ ಅವರು ಯಾವೆಲ್ಲ ರೀತಿಲಿ ತನ್ನ ಶರಣದಲ್ಲಿ ಬಂದ ಶಿಷ್ಯರನ್ನು ರಕ್ಷಿಸ್ತಾರೆ, ಭಕ್ತರನ್ನು ರಕ್ಷಿಸ್ತಾರೆ. ನೀವೇ ನನಗೆಲ್ಲ, ನೀವೇ ನನ್ನ ಜೀವನ, ನೀವೇ ನನ್ನ ಭವಿಷ್ಯ ಅಂತ ಹೇಳಿ ನಾವು ಶರಣಾದರೆ ಯಾವ ರೀತಿ ಅವರು ಒಂದು ಯೋಜನೆಯನ್ನು ನಮ್ಮ ಮುಂದಿನ ಜೀವನಕ್ಕೆ ಹಾಕ್ಕೊಡ್ತಾರೆ, ಯಾವ ಒಂದು ಭವಿಷ್ಯವನ್ನು ನಮಗೆ ರೂಪಿಸಿಕೊಡ್ತಾರೆ, ಯಾವ ಸಮಯದಲ್ಲಿ ನಮಗೆ ಏನು ಬೇಕು, ಹೇಗೆ ಅದನ್ನು ಕೊಡಬೇಕು ಅನ್ನೋದನ್ನು ಅವರು ಯಾವ ರೀತಿ ಒಂದು ಪೂರ್ವ ಯೋಜನೆಯ ಮೂಲಕ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿರ್ತಾರೆ. ನಾವು ಕೆಲವು ಬಾರಿ ನಾವು ಏನಾದರೂ ಅವರ ಹತ್ರ ಹೇಳ್ಕೊಂಡಾಗ ಕಷ್ಟವನ್ನೇ ಆಗಿರ್ಬೋದು, ಇಲ್ಲ ಸಹಾಯವನ್ನೇ ಆಗಿರ್ಬೋದು ಯಾಚಿಸಿದಾಗ ಯಾಕೆ ಬಾಬಾ ಮೌನವಾಗಿದ್ದಾರೆ ಅಂತ ಹೇಳಿ ನೀವು ಅಂದ್ಕೊಳ್ತಾ ಇದ್ದೀರಲ್ಲ, ಅದಕ್ಕೆ ಈ ಒಂದು ಸತ್ಯ ಘಟನೆಯನ್ನು ನೀವು ಕೇಳಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವೆಂದಿಗೂ ಕೂಡ ಬಾಬಾರವರ ಮೇಲೆ ಇನ್ನು ಸಂದೇಹ ಪಡೋದಿಲ್ಲ. ಈ ರೀತಿಯ ಸೂಚನೆಗಳು ನಿಮಗೂ ಕೂಡ ಸಿಗ್ತವೆ, ಅವು ಸಹಾಯವಾಗಿ ನಿಮ್ಮ ಭವಿಷ್ಯದಲ್ಲಿ ನಿಮಗೆ ಎದುರಾಗ್ತವೆ. ತುಂಬ ಗುರುವನ್ನು ನಂಬಿದ್ದೀನಿ, ಆದರೂ ಕೂಡ ಕಷ್ಟಗಳಿದ್ದಾವೆ. ಅನೇಕ ರೀತಿಲಿ ವಿಧ ವಿಧವಾಗಿ ಅವರನ್ನು ಆರಾಧಿಸ್ತಾ ಇದ್ದೀನಿ, ಆದರೂ ಕೂಡ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ಮನಸ್ಸು ಭಾರವಾಗಿದೆ, ರಾತ್ರಿ ಮಲಗಿದರೆ ನಿದ್ದೆನೇ ಬರೋದಿಲ್ಲ, ಚಿಂತೆಗಳು ನನ್ನನ್ನು ಆವರಿಸ್ತವೆ. ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕ್ತಾನೇ ಇದ್ದೀನಿ, ಆದರೂ ಕೂಡ ಸಮಸ್ಯೆಗಳ ಭಾರ ಹೆಚ್ಚಾಗ್ತಾ ಇದೆ ಹೊರತು ಸಮಸ್ಯೆಗಳ ಭಾರ ಕಡಿಮೆ ಆಗ್ತಾ ಇಲ್ಲ. ಈ ಎಲ್ಲ ಭಾರವನ್ನು ಗುರುವಿನ ಪಾದಗಳ ಮೇಲೆ ಸಮರ್ಪಣೆ ಮಾಡಿದ್ದೀನಿ, ಆದರೂ ಕೂಡ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಗೊಂದಲ, ಅಸಮಾಧಾನ, ಭಯ, ಆತಂಕ, ನಾಳೆ ಏನಾಗುತ್ತೋ ಏನೋ, ಮುಂದಿನ ಭವಿಷ್ಯ ಏನೋ ಅನ್ನುವ ಆತಂಕ ಕೂಡ ಕಾಡ್ತಾ ಇದೆ, ಪ್ರಶ್ನೆಗಳು ಕೂಡ ಕಾಡ್ತಾ ಇದ್ದಾವೆ. ಅದು ನಿಮ್ಮ ವಿಚಾರದಲ್ಲಿ ಆಗಿರ್ಬೋದು, ಕುಟುಂಬದವರ ವಿಚಾರದಲ್ಲಿ ಆಗಿರ್ಬೋದು, ನಿಮ್ಮ ಪ್ರೀತಿ ಪಾತ್ರರ ವಿಚಾರ, ಅಂದರೆ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮಕ್ಕಳ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾರೆ, ಹೆಂಡತಿ ಗಂಡ ಮಕ್ಕಳ ಬಗ್ಗೆ, ಹೀಗೆ ಗಂಡ ಮಕ್ಕಳ ಮತ್ತು ಪರಿವಾರದ ಬಗ್ಗೆ, ಹೀಗೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು. ಮದುವೆ ಆಗದೇ ಇದ್ದವರಿಗೆ ಮದುವೆ ಯಾಕೆ ತಡವಾಗ್ತಾ ಇದೆ ನನ್ನ ಜೀವನದಲ್ಲಿ ಅನ್ನುವ ಸಮಸ್ಯೆ ಅತಿ ದೊಡ್ಡದಾಗಿ ಕಾಡ್ತಾ ಇರುತ್ತೆ. ಮಕ್ಕಳಾಗದೇ ಇದ್ದವರಿಗೆ ನನ್ನ ಮುಂದೆ ಮದುವೆ ಆದವರಿಗೆಲ್ಲ ಮಕ್ಕಳಾಗ್ತಾ ಇದೆ, ನನಗೆ ಯಾಕೆ ಸಂತಾನ ಆಗ್ತಾ ಇಲ್ಲ ಅನ್ನೋ ಕೊರಗಾಗಿರ್ಬೋದು. ಕೆಲವರಿಗೆ ಜೀವನದಲ್ಲಿ ನಿರಾಸೆಗಳು, ಎಲ್ಲರಿಗೂ ಕೆಲಸ ಸಿಗ್ತಾ ಇದೆ, ಉನ್ನತವಾದ ಸ್ಥಾನ ಮಾನವನ್ನು ಗಳಿಸ್ಕೊಳ್ತಾ ಇದ್ದಾರೆ, ನನಗೆ ಯಾಕೆ ಈ ಕಾಡಾಟ, ನಾನು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದೀನಿ ಅನ್ನೋ ರೀತಿಲಿ ಕೆಲವರಿಗೆ ಅವರದ್ದೇ ಆದ ಪ್ರಶ್ನೆಗಳು ಕಾಡ್ತಾ ಇರ್ತವೆ. ಒಟ್ಟಾರೆಯಾಗಿ ಮನುಷ್ಯನ ಜೀವನ ಕಷ್ಟಗಳಿಂದ ತುಂಬಿರುತ್ತೆ, ಒಂದಲ್ಲ ಒಂದು ರೀತಿಯ ನಿರಾಸೆಗಳಿಂದ. ಶ್ರೀಮಂತರಿಗೆ ಒಂದು ರೀತಿಯ ಚಿಂತೆ ಆದರೆ ಬಡವರಿಗೆ ಇನ್ನೊಂದು ರೀತಿಯ ಚಿಂತೆ, ಮಧ್ಯಮ ವರ್ಗದವರಿಗೆ ಇನ್ನೊಂದು ರೀತಿಯ ಚಿಂತೆ. ಒಟ್ಟಾರೆಯಾಗಿ ಈ ಚಿಂತೆಗಳನ್ನೋದು ಯಾರನ್ನೂ ಕೂಡ ಕಾಡದೇ ಇರೋಲ್ಲ, ಎಲ್ಲರನ್ನೂ ಕಾಡ್ತಾ ಇರುತ್ತೆ. ಅಲ್ಲಿಗೆ ತಿಳ್ಕೊಳ್ಬೇಕಾಗಿರುವ ವಿಚಾರ, ಕರ್ಮ ಅನ್ನೋದು ಯಾರನ್ನೂ ಬಿಡೋದಿಲ್ಲ. ಅದರದರ ಫಲವನ್ನು ಅದು ಸಮಯಕ್ಕೆ ಸರಿಯಾಗಿ ಅನುಗುಣವಾಗಿ ಹೊತ್ತೊಯ್ದು ಅವರನ್ನು ಹಿಂಬಾಲಿಸಿ ಆದರೂ ಕೊಡುತ್ತೆ. ಅದು ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು, ಅದರ ಕರ್ತವ್ಯವನ್ನು ಅದು ಎಂದಿಗೂ ಮರೆಯೋದಿಲ್ಲ. ಆದರೆ ನೀವು ಇವತ್ತು ಈ ಕಥೆಯನ್ನು ಕೇಳಿದರೆ ಖಂಡಿತವಾಗಿಯೂ ನೀವು ಎಲ್ಲಿ ಏನು ತಪ್ಪು ಮಾಡಿದ್ದೀರಾ ಅನ್ನೋದು ನಿಮ್ಗೆ ಅರಿವಾಗುತ್ತೆ. ಅದರ ನಂತರ ನೀವು ಗುರುವಿನಲ್ಲಿ ಯಾವ ರೀತಿ ಪೂರ್ಣ ಪ್ರಮಾಣದಲ್ಲಿ ಶರಣಾಗತ ಭಾವದಿಂದ ಸಮರ್ಪಣೆಯಾಗ್ತಿರೋ ಅದಕ್ಕೆ ತಕ್ಕ ಹಾಗೆ ಅದ್ಭುತವಾದ ತಿರುವುಗಳನ್ನು ನೀವು ಕಾಣ್ತೀರ. ಗುರುವಿನಲ್ಲಿ ಯಾವ ರೀತಿ ಸಮರ್ಪಣೆಯಾಗಬೇಕು, ಆಗ ನಾವು ಪೂಜೆ ಮಾಡದಿದ್ರೂ ಕೂಡ ಭಕ್ತಿಯಿಂದ ಕೈ ಮುಗಿದ್ರೆ ಸಾಕು, ನಾವು ಯಾವುದೇ ರೀತಿ ಒಂದು ದೀಪ ಆಗಿರ್ಬೋದು, ಧೂಪ ಆಗಿರ್ಬೋದು, ಹೂವು ಆಗಿರ್ಬೋದು, ನೈವೇದ್ಯ ಆಗಿರ್ಬೋದು, ಇದು ಯಾವುದೇ ರೀತಿ ಪರಿಕರಗಳಿಲ್ಲದೆ ನಾವು ಭಕ್ತಿಯಿಂದ ನಾವೆಲ್ಲಿರ್ತೀವೋ ಅಲ್ಲಿಂದಲೇ ಅವರನ್ನು ಸ್ಮರಣೆ ಮಾಡಿ ನಮ್ಮ ಹೃದಯದಲ್ಲಿ ಅವರನ್ನು ವಿರಾಜಮಾನರನ್ನಾಗಿಸಿ ನಾವು ಕೈ ಮುಗಿದ್ರೆ ನಮ್ಮೊಳಗೆ ಅವರನ್ನು ಕಂಡುಕೊಂಡಾಗ ನಮಗೆ ಯಾವ ರೀತಿಯ ಅದ್ಭುತವಾದ ಲೀಲೆಗಳನ್ನು ಅವರು ತೋರಿಸ್ತಾರೆ, ಹಾಗೆ ನಮ್ಮನ್ನು ಯಾವ ರೀತಿ ಪರಿಪರಿಯಾಗಿ ಕೈ ಹಿಡಿದು ಸಲಹುತ್ತಾರೆ ಅನ್ನೋದಕ್ಕೆ ಇವತ್ತಿನ ಈ ಒಂದು ಸಣ್ಣ ಕತೆ ಸಾಕ್ಷಿಯಾಗಿದೆ. ಅದರ ನಂತರ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ತಾನಾಗಿಯೇ ಉತ್ತರ ಕೂಡ ಸಿಗುತ್ತೆ. ಯಾವ ರೀತಿಯ ಒಂದು ಶುದ್ಧವಾದ ನಿಷ್ಕಲ್ಮಶವಾದ ಭಕ್ತಿಯಿಂದ ಶರಣಾದರೆ ಯಾವೆಲ್ಲ ರೀತಿಯಲ್ಲಿ ಗುರು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ, ನಿಮ್ಮನ್ನು ಅವರು ಜನ್ಮ ಜನ್ಮಗಳವರೆಗೂ ಕಾಯ್ತಾರೆ ಅನ್ನೋದಕ್ಕೆ ಈ ಒಂದು ಸಣ್ಣ ಅದ್ಭುತವಾದ ಕಥೆಯನ್ನು ಮೊದಲು ಕೇಳಿ, ಆ ನಂತರ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕರೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ, ನಿಮ್ಮ ಅನುಭವವನ್ನು. ಸ್ನೇಹಿತರೆ, ಮೊದಲನೆಯದಾಗಿ ಕೆಲವು ಶ್ರೇಷ್ಠ ಗುಣಗಳಲ್ಲಿ ಎರಡು ಗುಣಗಳು ತುಂಬ ಶ್ರೇಷ್ಠವಾಗಿರ್ತವೆ. ಅದರಲ್ಲಿ ಒಂದು, ಎಷ್ಟೇ ದರಿದ್ರನಾದರೂ ಕೂಡ ದಾನ ಮಾಡ್ತಾರಲ್ಲ ಅವರು ವಿಶೇಷ, ಅಂದರೆ ಶ್ರೇಷ್ಠವಾದ ವ್ಯಕ್ತಿ ಅಂತ ಹೇಳಿ ಅನ್ಸ್ಕೊಳ್ತಾರೆ. ಅಂದರೆ ಅವ್ರಿಗೆ ಎಷ್ಟೇ ಕಷ್ಟ ಸಮಸ್ಯೆಗಳಿದ್ದರೂ ತಮ್ಮ ಕೈಲಾದ ಒಂದು ದಾನ ಧರ್ಮವನ್ನು ಮಾಡ್ತಾ ಇರ್ತಾರೆ. ಹಾಗೆ ಎಷ್ಟೇ ಶಕ್ತಿಶಾಲಿಯಾಗಿರಲಿ, ಎಂಥದ್ದೇ ಹುದ್ದೆಯಲ್ಲಿರಲಿ, ಕ್ಷಮಿಸುವ ಗುಣವನ್ನು ಹೊಂದಿರ್ತಾರಲ್ಲ ಅವರು ಕೂಡ ಶ್ರೇಷ್ಠರ ಸಾಲಿಗೆ ಸೇರ್ತಾರೆ. ಸ್ನೇಹಿತರೆ, ಗುರುವಿನ ಮಹಿಮೆಯನ್ನು ನೀವು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀರಾ, ಎಷ್ಟರ ಮಟ್ಟಿಗೆ ನೀವು ಅವರಲ್ಲಿ ನಿಮ್ಮನ್ನು ಸಮರ್ಪಣೆ ಮಾಡ್ಕೊಂಡಿದ್ದೀರಾ ಅನ್ನೋದಕ್ಕೆ ಈ ಕತೆ ಸಾಕ್ಷಿಯಾಗಿರುತ್ತೆ. ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗಾದರೆ ಕತೆ ಶುರು ಮಾಡ್ತೀನಿ. ಬಾಬಾ ಒಮ್ಮೆ ಬಾವಿಯ ಬಳಿ ಕುಳಿತು ಏನೋ ಯೋಜನೆಯನ್ನು ಮಾಡ್ತಾ ಇರ್ತಾರೆ, ಆಕಾಶದ ಕಡೆ ನೋಡ್ತಾ. ಆ ಸಮಯದಲ್ಲಿ ಎರಡು ಜನ ಶಿಷ್ಯರು ಬರ್ತಾರೆ. ಆ ಶಿಷ್ಯರಲ್ಲಿ ಒಬ್ಬ ಶಿಷ್ಯನ ತಂಗಿಯ ಮದುವೆ ಗೊತ್ತಾಗಿರುತ್ತೆ. ಹಾಗಾಗಿ ನನ್ನ ತಂಗಿಯ ಮದುವೆ ಗೊತ್ತಾಗಿದೆ ಬಾಬಾ, ನಾನು ಮೂರು ತಿಂಗಳ ಮುಂಚೆಯೇ ಹೋಗಬೇಕು, ಹಾಗಾಗಿ ನೀವು ಆಶೀರ್ವಾದನೂ ಮಾಡಬೇಕು, ಹಾಗೆ ನನ್ನ ತಂಗಿಯ ಮದುವೆಗೆ ಏನಾದರೂ ಸಹಾಯ ಮಾಡಿ ಬಾಬಾ ಅಂತೇಳಿ ಆ ಶಿಷ್ಯ ಕೇಳಿದಾಗ ಬಾಬಾ ಈಗ ನೀನು ಹೋಗೋದು ಬೇಡ ಅಂತ ಹೇಳಿ ಅವನಿಗೆ ಹೇಳ್ತಾರೆ. ಹಾಗೆ ಸಹಾಯದ ಬಗ್ಗೆ ಏನೂ ಮಾತಾಡೋದಿಲ್ಲ. ಈ ರೀತಿಯಾಗಿ ಮೌನವಾಗಿ ಆಶೀರ್ವಾದ ಮಾಡಿ ಅಲ್ಲಿಂದ ಕಳಿಸ್ಬಿಡ್ತಾರೆ. ಶಿಷ್ಯನಿಗೆ ಒಂದು ರೀತಿಯ ತವಕ, ಯಾಕೋ ಬಾಬಾ ನನಗೆ ಆಶೀರ್ವಾದನೂ ಮಾಡಲಿಲ್ಲ, ಸಹಾಯ ಮಾಡ್ತೀನಿ ಅಂತಲೂ ಹೇಳಲಿಲ್ಲ, ಕಳಿಸ್ಕೊಡೋಕ್ಕೂ ಒಪ್ಕೊಳ್ತಾ ಇಲ್ಲ, ಏನಾಗುತ್ತೋ ಅನ್ನೋ ರೀತಿಲಿ ಸಂದೇಹ ಪಡ್ತಾನೆ. ಹಾಗೆ ಬಾಬಾರವರ ಮಾತನ್ನು ಮೀರಕ್ಕಾಗೋದಿಲ್ಲಲ್ಲ, ಹಾಗೆ ತನ್ನ ಕೆಲಸದಲ್ಲಿ ನಿರತನಾಗ್ತಾನೆ. ಹೀಗೆ ಒಂದು ತಿಂಗಳ ಸಮಯ ಉಳಿಯುತ್ತೆ. ಆ ಸಮಯಕ್ಕೆ ಸರಿಯಾಗಿ ಬಾಬಾ ಆ ಶಿಷ್ಯನನ್ನು ಕರೆ ಕಳಿಸ್ತಾರೆ. ಅವನು ಬಂದಾಗ, ನೀನು ನಿನ್ನ ಊರಿಗೆ ಹೊರಡು, ನಿನ್ನ ತಂಗಿಯ ಮದುವೆ ಮುಗಿಸ್ಕೊಂಡು ಮತ್ತೆ ಬೇಗ ಬಾ ಅಂಥೇಳಿ ಆಶೀರ್ವಾದ ಮಾಡ್ತಾರೆ. ಆ ಸಮಯದಲ್ಲಿ ನನ್ನ ತಂಗಿಯ ಮದುವೆಗೆ ಏನಾದರೂ ಸಹಾಯ ಮಾಡ್ತೀರಾ ಬಾಬಾ ಅಂತೇಳಿ ಕೇಳಿದಾಗ ಬಾಬಾ ಅದಕ್ಕೆ ಮೌನವಾಗಿರ್ತಾರೆ. ಹಾಗೆ ತಮ್ಮ ಬಳಿ ಇರುವ ಆರು ದಾಳಿಂಬೆ ಹಣ್ಣನ್ನು ಕೊಟ್ಟು, ಇದು ನಿನಗೆ ಪ್ರಯಾಣದಲ್ಲಿ ಸಹಾಯ ಆಗತ್ತೆ ಅನ್ನೋ ರೀತಿಲಿ ಅವನಿಗೆ ಆಶೀರ್ವಾದ ಮಾಡಿ, ನಿನ್ನ ಜೊತೆ ನಿನ್ನ ಮಿತ್ರನನ್ನು ಕೂಡ ಕರ್ಕೊಂಡು ಹೋಗು, ನಿನಗೆ ತುಂಬ ಸಹಾಯ ಆಗತ್ತೆ ಅನ್ನೋ ರೀತಿಲಿ ಆಶೀರ್ವಾದ ಮಾಡಿ ಕಳಿಸ್ತಾರೆ.
ಆಗ ಆ ಶಿಷ್ಯನ ಮನಸ್ಸಿಗೆ ತುಂಬ ನೋವಾಗುತ್ತೆ. ಭಾರದ ಮನಸ್ಸು ಹೊತ್ತು ಬಾಬಾರವರ ಪಾದಕ್ಕೆ ನಮಸ್ಕರಿಸಿ ಅಲ್ಲಿಂದ ಹೊರಡ್ತಾನೆ ತನ್ನ ಸ್ನೇಹಿತನ ಜೊತೆಗೆ. ಹೀಗೆ ದಾರಿಯಲ್ಲಿ ಹೋಗಬೇಕಾದ್ರೆ, ನೋಡಿದೆ ಸ್ನೇಹಿತ, ನಾನು ನನ್ನ ತಂಗಿಯ ಮದುವೆಗೆ ಹೋಗ್ತಾ ಇದ್ದೀನಿ, ಏನಾದರೂ ನನ್ನ ತಂಗಿಯ ಮದುವೆಗೆ ಸಹಾಯ ಮಾಡ್ತೀರಾ ಅಂತ ಕೇಳಿದರೆ ಬಾಬಾ ಯಾವ ರೀತಿ ಏನೂ ಹೇಳದೆ ಮೌನಕ್ಕೆ ಶರಣಾಗ್ಬಿಟ್ರು. ನಾನು ಎಷ್ಟು ವರ್ಷಗಳಿಂದ ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀನಿ, ಅವರ ಸೇವೆ ಮಾಡ್ತಾ ಇಲ್ಲಿ ಕಾಲ ಕಳೀತಿದ್ದೀನಿ, ಆದರೂ ಕೂಡ ನನ್ನ ತಂಗಿ ಮದುವೆ ಇದೆ, ಏನಾದರೂ ಸಹಾಯ ಮಾಡಿ ಬಾಬಾ ಅಂತ ಹೇಳಿ ಕೇಳಿದರೆ ಮೌನಕ್ಕೆ ಶರಣಾಗ್ಬಿಟ್ರು. ಯಾವುದೇ ರೀತಿ ಉತ್ತರನೂ ಕೊಡಲಿಲ್ಲ, ಏನೂ ಹೇಳಲೂ ಇಲ್ಲ, ಸಮಾಧಾನನೂ ಮಾಡಲಿಲ್ಲ. ಬಾಬಾ ಮನಸ್ಸು ಮಾಡಿದರೆ ನನ್ನ ತಂಗಿಯ ಮದುವೆಗೆ ಸಹಾಯ ಮಾಡ್ಬೋದಿತ್ತು, ನಾನು ಎಷ್ಟು ಸಮರ್ಪಣಾ ಭಾವದಿಂದ ಅವರ ಸೇವೆಯನ್ನು ಮಾಡಿದ್ದೀನಿ, ಈ ಆರು ದಾಳಿಂಬೆ ಹಣ್ಣನ್ನು ಕೊಟ್ಟಿದ್ದಾರೆ, ಇದರಿಂದ ಏನಾಗತ್ತೆ ಅನ್ನೋ ರೀತಿಲಿ ತನ್ನ ಸ್ನೇಹಿತನ ಹತ್ರ ಹೇಳ್ಕೊಳ್ತಾನೆ. ಆಗ ಆತನ ಸ್ನೇಹಿತ ಸಮಾಧಾನ ಮಾಡ್ತಾನೆ, ಬಾಬಾ ಏನೇ ಮಾಡಿದರೂ ಒಳ್ಳೆಯದಕ್ಕೆ ಮಾಡಿರ್ತಾರೆ, ಈ ಆರು ದಾಳಿಂಬೆ ಹಣ್ಣನ್ನು ಕೊಟ್ಟಿದ್ದಾರೆ ಅಂದರೆ ಅದಕ್ಕೂ ಏನಾದರೂ ಒಂದು ಕಾರಣವಿರುತ್ತೆ, ಅವರು ಎಲ್ಲ ಒಂದು ಯೋಚನೆ ಯೋಜನೆ ಮಾಡೇ ಇದನ್ನು ಕೊಟ್ಟಿರ್ತಾರೆ, ಎಲ್ಲ ಒಳ್ಳೆಯದಾಗತ್ತೆ, ಬಾ ಹೋಗೋಣ ಅನ್ನೋ ರೀತಿಲಿ ಸ್ನೇಹಿತನಿಗೆ ಸಮಾಧಾನ ಮಾಡ್ತಾ ಹೊರಡ್ತಾರೆ. ಹೀಗೆ ಪ್ರಯಾಣದ ಅರ್ಧ ಹಾದಿಯನ್ನು ತಲುಪ್ತಾರೆ. ಅವರ ಒಂದು ಊರು ತುಂಬ ದೂರ ಇರುತ್ತೆ, ಒಂದು ಮರಳುಗಾಡನ್ನು ದಾಟಿ ಅವರು ಹೋಗಬೇಕಾಗಿರುತ್ತೆ. ಈಗ ಅವರು ಮರಳುಗಾಡಿನ ಪ್ರದೇಶಕ್ಕೆ ಬಂದಿರ್ತಾರೆ. ಹೀಗೆ ತಮ್ಮದೇ ಆದ ರೀತಿಯಲ್ಲಿ ಒಂದು ಮಾತುಗಳನ್ನು ಆಡ್ತಾ ಆಡ್ತಾ ಪ್ರಯಾಣದಲ್ಲಿ ಮುಂದುವರಿತಾ ಇರಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಇವರನ್ನು ಕೂಗ್ತಾನೆ. ಆ ಕೂಗಿಗೆ ಇವರು ಹಿಂತಿರುಗಿ ನೋಡ್ತಾರೆ. ನಿಲ್ಲಿ ನಿಲ್ಲಿ, ನಾನು ನಿಮ್ಮ ಹತ್ರ ಬರ್ತಾ ಇದ್ದೀನಿ ಅಂತ ಹೇಳಿದಾಗ ಇವರು ಸ್ವಲ್ಪ ಹೊತ್ತು ನಿಲ್ತಾರೆ. ಆ ವ್ಯಕ್ತಿ ಇವರ ಹತ್ತಿರ ಬಂದು, ನಿಮ್ಮ ಹತ್ರ ಏನಾದರೂ ದಾಳಿಂಬೆ ಹಣ್ಣಿದೆಯಾ ಅಂಥೇಳಿ ಕೇಳ್ತಾನೆ. ಇವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಒಬ್ರಿಗೊಬ್ರು ಮುಖ ನೋಡ್ಕೊಳ್ತಾರೆ, ಏನಪ್ಪ ಇದು, ನಮ್ಮ ಹತ್ರ ದಾಳಿಂಬೆ ಹಣ್ಣಿರೋ ವಿಚಾರ ಇವನಿಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿ ಆಶ್ಚರ್ಯ ಕೂಡ ಪಡ್ತಾರೆ. ಹೌದು ಇದೆ ಅಂತ ಹೇಳಿ ಹೇಳ್ತಾರೆ. ನೀವು ಯಾಕೆ ದಾಳಿಂಬೆ ಹಣ್ಣು ಇದೆಯಾ ಅಂತ ಹೇಳಿ ಕೇಳ್ತಾ ಇದ್ದೀರಾ ಅಂತೇಳಿ ಆ ವ್ಯಕ್ತಿಯನ್ನು ವಿಚಾರಿಸಿದಾಗ ಆ ವ್ಯಕ್ತಿ ಹೇಳ್ತಾನೆ, ಈ ಮರಳುಗಾಡಿನ ರಾಜನಾದ ಅಂದರೆ ಮುಖ್ಯಸ್ಥನಾದ ನಮ್ಮ ರಾಜರಿಗೆ ದಾಳಿಂಬೆ ಹಣ್ಣಿನ ಅವಶ್ಯಕತೆ ಇದೆ, ಹಾಗಾಗಿ ನಾವು ಅದನ್ನು ಹುಡುಕ್ತಾ ಇದ್ವಿ. ಈಗ ದಾಳಿಂಬೆ ಹಣ್ಣಿನ ಸೀಸನ್ ಕೂಡ ಅಲ್ಲ, ಹಾಗೆ ಇದು ಮರಳುಗಾಡಿನ ಪ್ರದೇಶ ಆಗಿರೋದ್ರಿಂದ ದಾಳಿಂಬೆ ಹಣ್ಣು ಇಲ್ಲಿ ಸಿಗೋದು ಇಲ್ಲ. ಆದರೆ ನಮ್ಮ ರಾಜರ ಮಗಳಿಗೆ ಒಂದು ವಿಚಿತ್ರ ಕಾಯಿಲೆ ಆವರಿಸಿತ್ತು. ತುಂಬ ದೂರದಿಂದ ಒಬ್ಬ ವೈದ್ಯರು ಬಂದು ಚಿಕಿತ್ಸೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಸಮಯದಲ್ಲಿ ಆ ಔಷಧಿಯನ್ನು ಅವಳಿಗೆ ಕುಡಿಸ್ಬೇಕು ಅಂದರೆ ಅದರ ಜೊತೆ ದಾಳಿಂಬೆ ಹಣ್ಣಿನ ರಸವನ್ನು ಬೆರೆಸಿ ಕುಡಿಸ್ಬೇಕು. ಹಾಗಾಗಿ ಆ ದಾಳಿಂಬೆ ಹಣ್ಣನ್ನು ನಾವು ಹುಡುಕ್ತಾ ಇದ್ದೀವಿ, ಎಲ್ಲೂ ಸಿಗ್ತಾ ಇಲ್ಲ. ಕಾಯಿಲೆಯ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ, ಅವಳು ಉಳಿಯೋದು ತುಂಬ ಕಷ್ಟ ಆಗಿದೆ. ನಿಮ್ಮ ಹತ್ರ ದಾಳಿಂಬೆ ಹಣ್ಣಿದೆ ಅಂದರೆ ನಾನು ನಿಮ್ಮನ್ನು ನಮ್ಮ ರಾಜರ ಹತ್ರ, ಮುಖ್ಯಸ್ಥರ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾನೆ. ಹಾಗೆ ದಾಳಿಂಬೆ ಹಣ್ಣನ್ನು ಅವರು ಜೋಳಿಗೆಯಿಂದ ತೆಗೆದು ತೋರಿಸಿದಾಗ ಆ ವ್ಯಕ್ತಿಗೆ ದಾಳಿಂಬೆ ಹಣ್ಣುಗಳನ್ನು ಕಂಡು ತುಂಬ ಖುಷಿಯಾಗತ್ತೆ. ಶಿಷ್ಯರೊಂದಿಗೆ ಆ ದಾಳಿಂಬೆ ಹಣ್ಣನ್ನು ತಗೊಂಡು ಅವನು ತಮ್ಮ ರಾಜರ ಬಳಿಗೆ ಕರ್ಕೊಂಡು ಹೋಗ್ತಾನೆ. ಆಗ ಆ ರಾಜರಿಗೆ ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ. ಬೇಗ ಬೇಗನೆ ದಾಳಿಂಬೆ ಹಣ್ಣುಗಳನ್ನು ವೈದ್ಯರ ಬಳಿಗೆ ಕೊಡ್ತಾರೆ. ವೈದ್ಯರು ಅದರ ಹಣ್ಣಿನ ರಸವನ್ನು ತೆಗೆದು ತಮ್ಮ ಬಳಿ ಇರುವ ಔಷಧಿಗೆ ಬೆರೆಸಿ ಆ ರಸವನ್ನು ಆ ಮಗುವಿಗೆ ಕೊಡಿಸ್ತಾರೆ. ಮಗು ಆ ಔಷಧಿಯನ್ನು ಸೇವನೆ ಮಾಡಿದ ತಕ್ಷಣ ಕಣ್ಬಿಡತ್ತೆ, ಅಂದರೆ ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ. ಆಗ ರಾಜನಿಗೆ ತುಂಬ ಅಂದರೆ ತುಂಬ ಖುಷಿಯಾಗತ್ತೆ. ಅವನು ಕೃತಜ್ಞತಾ ಭಾವದಿಂದ ಆ ಶಿಷ್ಯರಿಗೆ ಕೈ ಮುಗಿದು ಹೇಳ್ತಾನೆ, ಯಾವ ದೇವರ ಅನುಗ್ರಹ ಆಶೀರ್ವಾದದ ಫಲವೇ ಏನೋ ಈ ಸಮಯದಲ್ಲಿ ಈ ದಾಳಿಂಬೆ ಹಣ್ಣನ್ನು ಹೊತ್ತು ಇದೇ ದಾರಿಯಲ್ಲಿ ನೀವು ಸಾಕ್ತಾ ಇದ್ರಿ, ಯಾವುದೋ ಜನ್ಮದ ಪುಣ್ಯ ಕೈ ಹಿಡಿಯುತ್ತೆ ಅಂತಾರಲ್ಲ, ಆ ರೀತಿ ಒಂದು ಚಮತ್ಕಾರವೇ ನಡೆದು ಹೋಯಿತು ನನ್ನ ಜೀವನದಲ್ಲಿ. ನೀವು ಇದೇ ದಾರಿಯಲ್ಲಿ ಬರಬೇಕಾಗಿತ್ತು ಈ ಹಣ್ಣುಗಳನ್ನು ಹೊತ್ತು ಅಂತೇಳಿ ಪೂರ್ವ ನಿರ್ಧಾರವಾಗಿತ್ತು. ಏನೋ ಗೊತ್ತಿಲ್ಲ, ಎಲ್ಲ ಒಂದು ಚಮತ್ಕಾರದ ರೂಪದಲ್ಲಿ ನನ್ನ ಜೀವನದಲ್ಲಿ ಬಹಳನೇ ಸಂತೋಷವನ್ನು ತಂದುಕೊಟ್ಟಿದ್ದಾರೆ. ಈ ಒಂದು ದಿನ ವ್ಯತ್ಯಾಸವಾಗಿದ್ದರೂ ನನ್ನ ಮಗಳು ಜೀವ ಕಳ್ಕೊಳ್ತಿದ್ಲು, ನೀವು ನನ್ನ ಮಗಳ ಜೀವದಾನವನ್ನು ಮಾಡಿದರೆ ನಿಮಗೆ ನಾನು ಅನಂತ ಅನಂತ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ರಾಜ ಅವರಿಗೆ ಕೈ ಮುಗಿತಾನೆ. ನಿಮ್ಗೇನಾದರೂ ನಮ್ಮಿಂದ ಸಹಾಯ ಬೇಕಾ ಅಂತೇಳಿ ಕೇಳ್ತಾರೆ. ಆಗ ಆ ಶಿಷ್ಯರು, ನನ್ನ ತಂಗಿಯ ಮದುವೆ ಇದೆ, ನಾವು ಹೋಗ್ತೀವಿ, ನೀವು ನಮಗೆ ಕಳಿಸ್ಕೊಡಿ ಅನ್ನೋ ರೀತಿಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ರಾಜನಿಗೆ ಇನ್ನೂ ಒಂದು ರೀತಿಯಲ್ಲಿ ಖುಷಿಯಾಗ್ಬಿಡುತ್ತೆ. ನಿಮ್ಮ ತಂಗಿಯ ಮದುವೆಯ, ನಿನ್ನ ತಂಗಿ ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ, ನಾವು ಕೂಡ ನಿಮ್ಮ ತಂಗಿಯ ಮದುವೆಯಲ್ಲಿ ಭಾಗವಹಿಸ್ತೀವಿ, ಇನ್ನು ಆರು ದಿನ ಇರಿ, ಇನ್ನು ಆರು ದಿನಗಳ ಕಾಲ ಈ ದಾಳಿಂಬೆ ಹಣ್ಣಿನ ರಸವನ್ನು ಅವಳಿಗೆ ಕೊಡಿಸಿದರೆ ಅವಳು ಪೂರ್ಣವಾಗಿ ಗುಣವಾಗ್ತಾಳೆ, ನಾವೆಲ್ಲರೂ ಒಟ್ಟಿಗೆ ಹೋಗೋಣ, ನಾವು ಕೂಡ ನಿಮ್ಮ ತಂಗಿಯ ಮದುವೆಯಲ್ಲಿ ಪಾಲ್ಗೊಳ್ತೀವಿ ಸಂಭ್ರಮದಿಂದ ಅಂತ ಹೇಳಿ ರಾಜ ವಿನಂತಿಯನ್ನು ಮಾಡ್ಕೊಳ್ತಾನೆ. ಶಿಷ್ಯರು ಕೂಡ ಅದಕ್ಕೆ ಒಪ್ಪಿ ಅಲ್ಲೇ ಆರು ದಿನಗಳ ಕಾಲ ತಂಗ್ತಾರೆ. ನಂತರ ಆರು ದಿನಗಳ ನಂತರ ಆ ಪ್ರದೇಶಕ್ಕೆ ಮುಖ್ಯಸ್ಥ ರಾಜ ಅಂದಮೇಲೆ ಅವನಲ್ಲಿ ಎಲ್ಲ ರೀತಿಯ ಒಂದು ಅಧಿಕಾರ ಸಂಪತ್ತು ಇದ್ದೇ ಇರುತ್ತಲ್ಲ. ರಾಜರು ಕೂಡ ಏನಾದರೂ ಒಂದು ಕೃತಜ್ಞತಾ ಭಾವದಿಂದ ಅವ್ರಿಗೆ ಏನಾದರೂ ಸಲ್ಲಿಸಬೇಕಲ್ಲ, ಅದಕ್ಕೆ ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಒಂಟೆಯ ಮೇಲೆ ಎಲ್ಲರೂ ಪ್ರಯಾಣವನ್ನು ಮುಂದುವರಿಸ್ತಾರೆ. ಹಾಗೆ ಆ ಶಿಷ್ಯರ ಊರಿಗೆ ಬಂದು ತಲುಪ್ತಾರೆ. ಹಾಗೆ ಅವರ ತಂಗಿಯ ಮದುವೆ ತನ್ನ ಮಗಳ ಮದುವೆಯಂತೆ ವಿಜೃಂಭಣೆಯಿಂದ ತಾನು ತಂದ ಸಂಪತ್ತಿನೊಂದಿಗೆ ನೆರವೇರಿಸಿ ಅವರನ್ನು ಆಶೀರ್ವದಿಸಿ ಮರಳಿ ತಮ್ಮ ಊರಿಗೆ ಹೊರಡ್ತಾರೆ. ಆ ಶಿಷ್ಯನ ತಂದೆ ತಾಯಿ ತಂಗಿಗೆ ತುಂಬ ಅಂದರೆ ತುಂಬ ಖುಷಿಯಾಗತ್ತೆ. ಹಾಗೆ ಅವರ ಆಶೀರ್ವಾದವನ್ನು ಪಡೆದು ಶಿಷ್ಯರು ಮತ್ತೆ ಮರಳಿ ಬಾಬಾರವರ ಬಳಿ ಬರಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾರೆ. ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಏನು ಇವನು ಸ್ನೇಹಿತನನ್ನು ಕರ್ಕೊಂಡು ಬಂದಿದ್ದಲ್ಲ, ಆ ಸ್ನೇಹಿತ ಹೇಳ್ತಾರೆ, ನೋಡ್ದ್ಯಾ ಬಾಬಾ ಏನೇ ಕೊಟ್ಟರು ಏನೇ ಮಾಡಿದ್ರು ಅದಕ್ಕೊಂದು ಅರ್ಥ ಇರುತ್ತೆ, ಕಾರಣ ಇಲ್ಲದೆ ಅವ್ರು ಏನೂ ಮಾಡೋದಿಲ್ಲ. ನಾವು ಸಂಯಮದಿಂದ ತಾಳ್ಮೆಯಿಂದ ವರ್ತಿಸಬೇಕು. ಅವರಲ್ಲಿ ಸಮರ್ಪಣಾ ಭಾವದಿಂದ ಶರಣಾಗಿದ್ದೀವಿ ಅಂದರೆ ನಾವು ಕಾದು ನೋಡಬೇಕು. ಒಂದೇ ಸರಿ ಸಂದೇಹಪಟ್ಟು ಅನುಮಾನಪಟ್ಟು ನಾವು ಉದ್ವಿಗ್ನತೆಗೆ ಕಾರಣರಾಗೋದಲ್ಲ. ಅವರ ಯೋಜನೆಗಳು ಲೀಲೆಗಳು ನಮ್ಮ ಸ್ಥೀಮಿತಕ್ಕೆ ಎಂದಿಗೂ ಸಿಗೋದಿಲ್ಲ. ಅವರು ಆರು ದಾಳಿಂಬೆ ಹಣ್ಣನ್ನು ಕೊಟ್ಟಾಗ ನಿನಗೆ ತುಂಬ ನೋವಾಗಿತ್ತು. ಈ ಹಣ್ಣುಗಳನ್ನು ತಗೊಂಡು ನಾನು ಏನು ಮಾಡಲಿ, ನನ್ನ ತಂಗಿಯ ಮದುವೆಗೆ ಬೇಕಾಗಿರೋದೇ ಬೇರೆದು ಅನ್ನೋ ರೀತಿಯಲ್ಲಿ ನೀನು ಯೋಚನೆ ಮಾಡದೆ ಗುರುವಿನ ಒಂದು ಆಶೀರ್ವಾದದ ಮೇಲೆ, ಅವರ ಮೌನದ ಮೇಲೆ ನೀನು ಅನುಮಾನ ಪಟ್ಟೆ. ಸ್ನೇಹಿತರೆ, ಬಾಬಾರವರ ಒಂದು ಯೋಜನೆ ಅಂದರೆ ಗುರುವಿನ ಒಂದು ಯೋಜನೆ ಏನಾಗಿರುತ್ತೆ ತನ್ನ ಶಿಷ್ಯರ ಪರವಾಗಿ ಅಂದರೆ ಅದು ಬಹಳ ಒಂದು ಶ್ರೇಷ್ಠವಾಗಿರುತ್ತೆ, ಅಂದರೆ the best ಆಗಿರುತ್ತೆ. ಅಂದರೆ ಅವರ ಶರಣದಲ್ಲಿ ನಾವಿದ್ದೀವಿ ಅಂದರೆ ನಮಗೆ ಅವರು ಏನಾದರೂ ಒಂದು ವಿಶೇಷವಾದದ್ದನ್ನೇ ಕೊಡಬೇಕು ಅಂತೇಳಿ ಬಯಸ್ತಾರೆ. ನಾವು ಅವರ ಶರಣದಲ್ಲಿರ್ತೀವಿ, ಸಂಪೂರ್ಣವಾಗಿ ನಂಬಿಕೆಯಿಂದ ಅವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಡೀತಾ ಇರ್ತೀವಿ. ಆಗ ನಮ್ಮ ಸಂಪೂರ್ಣ ಭಾರವನ್ನು ಅವ್ರು ಭರಿಸಿರ್ತಾರೆ. ಇಂಥ ಸಮಯದಲ್ಲಿ ಕ್ಷಣಿಕ ಸುಖದ ಆಸೆಗೆ ಬಿದ್ದು ನಾವು ಏನಾದರೂ ಬೇಗ ಬೇಗ ಆಗಬೇಕು ಅನ್ನೋ ರೀತಿಲಿ ಬಯಸಿದರೂ ಕೂಡ ಕೆಲವೊಂದು ಸಾರಿ ಅವುಗಳನ್ನು ತಡೆ ಹಿಡಿತಾರೆ, ಕೊಡೋದಿಲ್ಲ. ಯಾಕಂದರೆ ವಿಶೇಷವಾಗಿದ್ದನ್ನು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಅವರು ಯೋಜನೆ ಮಾಡಿ ಕೊಡ್ತಾರೆ. ಸ್ನೇಹಿತರೆ, ಅವರ ಶರಣದಲ್ಲಿ ನಾವು ಇದ್ದೀವಿ ಅಂದರೆ ನಮಗೆ ದಿ ಬೆಸ್ಟನ್ನೇ ಕೊಡಲಿಕ್ಕೆ ಅವ್ರು ಬಯಸ್ತಾರೆ ಯಾವಾಗಲೂ. ಅದರ ಮೇಲೆ ನಮಗೆ ನಂಬಿಕೆ ಇರಬೇಕಷ್ಟೆ. ತಮ್ಮನ್ನು ನಂಬಿದ ಶಿಷ್ಯರ ಪರವಾಗಿ ಅವರ ಒಂದು ಯೋಜನೆ ಏನಾಗಿರುತ್ತಲ್ಲ ಅದು ಬಹಳ ಸರ್ವಶ್ರೇಷ್ಠವಾಗಿರುತ್ತೆ, ಉನ್ನತವಾಗಿರುತ್ತೆ. ಹಾಗಾಗಿ ನೀವು ಅವರ ಶರಣದಲ್ಲಿದ್ದೀವಿ ನಾವೆಲ್ಲ ಅಂದರೆ ನಾವು ಪರಿಪೂರ್ಣವಾಗಿ ಅವರಲ್ಲಿ ಸರೆಂಡರ್ ಆಗಬೇಕು. ಅವರ ಶರಣದಲ್ಲಿದ್ದೀವಿ ಅಂದರೆ ನಾವು ನಮ್ಮ ಯೋಜನೆಗಳನ್ನು ಮಾಡೋದನ್ನು ಬಿಟ್ಟು ಪರಿಪೂರ್ಣವಾಗಿ ನಿಮ್ಮ ಯೋಜನೆಯ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಭವಿಷ್ಯ ನೀವು ರೂಪಿಸ್ಕೊಡ್ತೀರಿ ಅನ್ನೋ ರೀತಿಲಿ ಸಂಪೂರ್ಣವಾಗಿ ಶರಣಾಗಬೇಕು. ಬಾಬಾ, ನಾನು ನಿನ್ನವನು, ನನ್ನ ಜೀವನ ನಿನ್ನ ಕೈಯಲ್ಲಿದೆ, ಭವಿಷ್ಯ ನಿನ್ನ ಕೈಯಲ್ಲಿದೆ ಅಂತ ಹೇಳಿ ಸಂಪೂರ್ಣವಾಗಿ ಶರಣಾಗಿ ಅವರು ಎಲ್ಲವನ್ನ, ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಎಲ್ಲವನ್ನ ಸಂಭಾಳಿಸಿಕೊಡ್ತಾರೆ. ನಿಮ್ಮ ಕರ್ಮದ ಸಂಪೂರ್ಣ ಜವಾಬ್ದಾರಿಯನ್ನು ಅವರು ತಗೊಳ್ತಾರೆ. ಕೆಲವೊಂದು ಸಾರಿ ನಾವು ಗಾಬರಿ ಆಗ್ಬಿಡ್ತೀವಿ, ಏನಾಗ್ಬಿಡುತ್ತೇನೋ, ಮುಂದೇನಾಗ್ಬಿಡುತ್ತೇನೋ ಅನ್ನುವ ಒಂದು ಯೋಚನೆಯನ್ನು ಮಾಡಿ ಸ್ವಲ್ಪ ದೂರದವರೆಗೆ ನಾವು ಯೋಚನೆ ಮಾಡ್ಬೋದು. ಆದರೆ ಬಾಬಾ ಗುರುವು ತುಂಬ ದೂರದವರೆಗೆ ಯೋಚನೆ ಮಾಡಿ ನಮಗಾಗಿ ಏನು ಕೊಡಬೇಕು, ಏನು ಮಾಡಬೇಕು, ಯಾವ ಸಮಯದಲ್ಲಿ ಅದು ನಮಗೆ ಸಿಗಬೇಕು ಅನ್ನುವ ಒಂದು ಪೂರ್ವ ನಿರ್ಧಾರದ ಯೋಚನೆ ಯೋಜನೆ ಮೊದಲೇ ಸಿದ್ಧವಾಗಿರುತ್ತೆ ಗುರುವಿನ ಕಡೆಯಿಂದ. ನಾವು ಸಂಪೂರ್ಣವಾಗಿ ಅವರಲ್ಲಿ ಶರಣಾಗಬೇಕು, ಕರ್ಮವನ್ನು ಮಾಡಬೇಕು, ಫಲದ ನಿರೀಕ್ಷೆ ಯಾವತ್ತಿಗೂ ಕೂಡ ಮಾಡಬಾರ್ದು. ಅದು ಸಮಯ ಸಮಯಕ್ಕೆ ಸರಿಯಾಗಿ ನಮಗೆ ಸಿಗ್ತಾ ಹೋಗುತ್ತೆ. ಯಾಕಂದರೆ ಗುರುವಿನ ನೆರಳಲ್ಲಿದ್ದೀವಿ, ಆ ನೆರಳು ಎಂದಿಗೂ ನಮ್ಮನ್ನು ಕುದಿಯುತ್ತಿರುವ ಬಿಸಿಲಿಗೆ ತಳ್ಳೋದಿಲ್ಲ. ಹಾಗಾದರೆ ಮತ್ತೊಮ್ಮೆ ಸ್ನೇಹಿತರೆ, ನೀವು ಎಷ್ಟು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಸೆರೆಂಡರ್ ಆಗ್ತಿರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ಒಂದು ಏಳಿಗೆಯನ್ನು, ಉತ್ತಮವಾದ ನಿರ್ಧಾರಗಳನ್ನು, ಉತ್ತಮವಾದ ಒಂದು ಆರೋಗ್ಯವನ್ನು, ಕೆಲಸವನ್ನು, ಸಂತಾನವನ್ನು, ಹಾಗೆ ಕೆಲವು ವೈಯಕ್ತಿಕ ಸಂಬಂಧಗಳಲ್ಲಿ ಪರಿವರ್ತನೆ, ಪ್ರೀತಿ, ಈ ರೀತಿ ಒಂದು ಸಂಬಂಧಗಳಲ್ಲಿ ಬಲವನ್ನು ಪಡ್ಕೊಳ್ತೀರಾ. ಸಂಬಂಧಗಳು ಒಂದು ನಂಬಿಕೆಯ ಆಧಾರದ ಮೇಲೆ ನಡೀಲಿಕ್ಕೆ ಶುರು ಮಾಡ್ತವೆ. ಪ್ರೀತಿ ವಿಶ್ವಾಸದಿಂದ, ಹಾಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಯಾಗುವಂತಹ ಸೂಚನೆಗಳು ನಿಮಗೆ ಹಂತ ಹಂತವಾಗಿ ಕಾಣಿಸ್ಕೊಳ್ಳೋಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಹಾಗಾದರೆ ನೀವೇನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗಿದೆ. ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆ ಇದೆ, ಅವೆಲ್ಲವನ್ನ ಮೆಟ್ಟಿ ನಿಂತು ಎದುರಿಸಿ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗಿ ನಾವು ಬಯಸಿದ ದಡವನ್ನು ಸೇರಿಸುವ ಜವಾಬ್ದಾರಿಯ ಗುರುವನ್ನೇ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ ಖಂಡಿತ ನಾವು ಒಂದು ಒಳ್ಳೆಯ ದಾರಿಯಲ್ಲೇ ಹೋಗ್ತಾ ಇದ್ದೀವಿ, ಒಳ್ಳೆಯ ದಾರಿಯನ್ನೇ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮುಂದೆ ನಮ್ಮ ಜೀವನದಲ್ಲಿ ಎಲ್ಲವೂ ಶುಭವೇ ಆಗುತ್ತೆ ಎನ್ನುವ ಸೂಚನೆ ಈ ಮೂಲಕ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಮಾಹಿತಿ ಇಷ್ಟವಾಗಿದೆ, ಕತೆ ಇಷ್ಟ ಆಗಿದೆ, ಖಂಡಿತ ಈ ರೀತಿ ನಿಮ್ಮ ಜೀವನದಲ್ಲೂ ಕೆಲವು ಅದ್ಭುತ ಪವಾಡಗಳು ಸಾಯಿ ಮಾಡಿದ್ದಾರೆ ಅಂದರೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.